ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 13. ಧೃತಿಗೆ ಮಾತು ಬರುತ್ತಿಲ್ಲವೆಂದು ತಿಳಿದ ರಮೇಶ್ ಗೂಂಡಾಗಳೊಂದಿಗೆ ಅವಳ ಮನೆಗೆ ಬಂದ. ಬಂದವನೇ ಅವಳ ಮದುವೆ ಆಗುವ ಸಲುವಾಗಿ ತಾಳಿ ತೆಗೆದ. ಆದರೆ ಅವಳು ಅವನಿಗೆ ಹೊಡೆದು ಓಡುವಾಗ ಮೊದಲು ನಿನ್ನ ವಶಪಡಿಸಿಕೊಳ್ಳುವೆ ಎಂದು ಕೈಕಾಲು ಕಟ್ಟಿ ರೂಮಿಗೆ ಎಳೆದುಕೊಂಡು ಹೋದ. ಮಧ್ಯಾಹ್ನವಾದ್ದರಿಂದ ಹೆಚ್ಚೇನು ಜನ ಓಡಾಟವಿಲ್ಲ. ಶನಿವಾರದ ಉಪವಾಸ, ಜ್ವರದ ತಾಪ, ಬಳಲಿಕೆಯ ಸುಸ್ತು. ಈಗ ಅವನ ಹಿಡಿತದಿಂದ ಹೆಚ್ಚೆ ನರಳಿ ಹೋದಳು ಧೃತಿ. ಅವನು ಅವಳ ಬಟ್ಟೆಗೆ ಕೈ ಹಾಕುವಾಗ, ಆಂಜನೇಯ ರಕ್ಷಿಸು, ಇಲ್ಲ ನನ್ನ ಪ್ರಾಣವ ತೆಗೆದುಬಿಡು, ಈ ದೇಹ ಕೇವಲ ನನ್ನ ಮಾವನಿಗಾಗಿ ಎಂದು ತನ್ನ ಇಷ್ಟದ ದೇವನ ಬೇಡಿದಳು ಧೃತಿ. ಆದರೆ ಉತ್ತರ ಕೊಡುವ ದೇವರು ಸಹ ಮೌನವಾಗಿದ್ದ. ಪ್ಲೀಸ್ ಬಿಟ್ಟು ಬಿಡು ಎಂಬಂತೆ ಅವಳು ಕಟ್ಟಿದ ಸ್ಥಿತಿಯಲ್ಲಿ ಕೈ ಜೋಡಿಸಿ ಕೇಳಿದಳು. ಆದರೆ ಹಸಿದ ಹುಲಿಯಂತೆ ಕಾಯುತ್ತಿದ್ದವನ ಬೇಡುವುದುಂಟೆ? ಅವಳ ಟಾಪ್ಗೆ ಕೈ ಹಾಕಿದ. ಇನ್ನು ನನ್ನ ಕೈಯಿಂದ ನನ್ನ ಮಾನ ರಕ್ಷಿಸಿಕೊಳ್ಳಲು ಆಗದು ಎಂದು ಕಣ್ಮುಚ್ಚಿ ದೇವರ ಪ್ರಾರ್ಥಿಸಿದಳು. ಅಷ್ಟೇ, ಅವನ ಕೈಯಿಂದ ಬಂದ ರಭಸದಲ್ಲಿ ಹಿಂದೆ ಹೋಗಿತ್ತು. ರುದ್ರನಾಗಿ ನಿಂತಿದ್ದ ಅವಳ ರಜತ್ ಪಟೇಲ್. ನನ್ನ ಧೃತಿ ಮೇಲೆ ಕೈ ಇಡ್ತೀಯೇನೋ, ಎಷ್ಟು ಧೈರ್ಯ ನಿನಗೆ, ನನ್ನವಳು ಕಣೋ ಅವಳು, ನನ್ನವಳು ಎಂದು ಅಬ್ಬರಿಸಿದವ ಕಾಲಿನಿಂದ ಅವನ ಮೊಣಕಾಲಿನ ಕೆಳಗೆ ಒದ್ದ. ರಮೇಶ್ ಕಾಲು ಹಿಡಿದು ಕೆಳಗೆ ಉರುಳಿದ. ಅವನ ಆ ಕೈ ಸ್ಪರ್ಶ ಆಗದೆ ಇದ್ದಾಗ ಕಣ್ತೆರೆದು ನೋಡಿದಗಳು. ಸಾಕ್ಷಾತ್ ಶಿವನೇ ಧರೆಗಿಳಿದು ಬಂದ ಹಾಗೆ ಆಗಿತ್ತು. ಅವನ ಅವತಾರ ನೋಡಿ ಅವಳೇ ಬೆಚ್ಚಿಬಿದ್ದಳು. ಆದರೆ ನಡೆದ ಘಟನೆ ಅರಗಿಸಿಕೊಳ್ಳಲಾಗುತ್ತಿಲ್ಲ ಅವಳಿಗೆ. ಯಾವನೋ ಅವಳ ಮೈ ಮುಟ್ಟಿದ್ದು ಬಾರೋ ಮುಂದೆ ಎಂದು ಅವನ ಮುಂದೆ ನಿಂತ. ನೋಡೋ, ನೀನ್ಯಾರು ಅಂತ ನನಗೆ ಗೊತ್ತಿಲ್ಲ. ಈ ಅಜ್ಜಿ ಮನೇಲಿ ಇದ್ದೀಯಾ, ತೆಪ್ಪಗೆ ಬಿದ್ದಿರು, ಅದು ನನಗೆ ಅವಳಿಗೂ ಸಂಬಂಧಪಟ್ಟಿದ್ದು, ನೀನು ತಲೆ ಹಾಕಿದರೆ ಸರಿ ಇರಲ್ಲ ಎಂದು ಮೇಲೆದ್ದ ರಮೇಶ್ ಕಾಲು ಹಿಡಿದುಕೊಂಡೆ. ನಾನು ಯಾರೇನು ಗೊತ್ತೇನು, ನಾನು ಅವಳ ಮಾ ಎಂದವ ಮಾತು ತಡೆದು ಗುರು ಕಣೋ ಎಂದ. ಗುರು ಅಂದರೆ ಅದು ಕಾಲೇಜಲ್ಲಿ, ಇಲ್ಲಲ್ಲ, ನಾನು ಅವಳ ಮೇಲೆ ಕಣ್ಣಿಟ್ಟಿದ್ದೆ, ಈಗ ಕಾಲು ಬಂದಿದೆ, ಸುಮ್ಮನೆ ಹೋಗು, ಬೇಕಿದ್ರೆ ನಿನಗೂ ಒಂದು ಚಾನ್ಸ್ ಕೊಡ್ತೀನಿ ಎಂದು ಅವನು ಮಾತು ಮುಗಿಸುವ ಮುನ್ನವೇ ಅವನ ಹಲ್ಲುಗಳು ನೆಲದ ಪಾಲಾದವು. ಚೆನ್ನಾಗಿಯೇ ತದುಕಿದ ಮುಖ ಮುಸುಳಿ ನೋಡದೆ ರಜತ್ ಉಳಿದ ನಾಲ್ವರ ಮುಂದೆ ಬಂದು ನಿಂತ. ಅವರಿಗೂ ನಾಲ್ವರು ಒದೆ ಬಿದ್ದಿತ್ತು. ಅಜ್ಜಿ ಓಡಿ ಬಂದು ತನ್ನ ಮೊಮ್ಮಗಳ ತೆಕ್ಕೆ ತೆಗೆದುಕೊಂಡರು. ಅವಳ ಕೈಕಾಲು ಬಿಚ್ಚಿ ಎದೆಗೆ ಅಪ್ಪಿದರು. ನೆಲದ ಮೇಲೆ ಬಿದ್ದು ಹೊರಳಾಡುತ್ತಿದ್ದವಳ ಮೇಲೆ ಕುಳಿತು ಹಿಗ್ಗಾಮುಗ್ಗ ಹೊಡೆಯುತ್ತಲಿದ್ದ. ಸ್ವತಃ ಅವನ ಕೈಗೆ ನೋವಾಗಿ ರಕ್ತ ಬರುತ್ತಿದ್ದರೂ ಅವ ನಿಲ್ಲಿಸಲಿಲ್ಲ. ಅಜ್ಜಿಗೂ ಅವನು ಕೊಂದು ಹಾಕುವಷ್ಟು ರೋಷವಿದ್ದರಿಂದ ಸುಮ್ಮನೆ ಅಳುತ್ತಿರುವ ಧೃತಿಯನ್ನು ಸಮಾಧಾನಿಸಿದರು. ಕೊನೆಗೆ ಯಾರೋ ದಾರಿಹೋಕರು ಅವನನ್ನು ತಡೆದರು. ರಮೇಶ್ನನ್ನು ಕಟ್ಟಿ ಪೊಲೀಸರಿಗೆ ಕರೆ ಮಾಡಿದರು. ಅಜ್ಜಿ ತೆಕ್ಕೆಯಿಂದ ಬಿಡಿಸಿಕೊಂಡಳು. ಅವನೆಡೆಗೆ ಓಡಿ ಬಿಗಿದಪ್ಪಿದಳು. ಅವಳ ಕಣ್ಣೀರು ಅವನ ಶರ್ಟ್ ತೋಯಿಸುತ್ತಿತ್ತು. ಅವನ ತೋಳಲ್ಲಿ ಅವಳಿಗೆ ರಕ್ಷಾ ಭಾವವಿತ್ತು. ಆದರೆ ಅವನಿಗೆ ಕೋಪವೆನ್ನುವುದು ನೆತ್ತಿಗೇರಿತ್ತು. ಅವಳನ್ನು ಹಿಂದೆ ಸರಿಸಿದವನೇ ಕೆನ್ನೆಗೆ ಚಟಾರ್ ಎಂದು ಹೊಡೆದ.
ಕೆನ್ನೆ ಮೇಲೆ ಕೈಯಿಟ್ಟು ಅವನ ಕಡೆ ನೋಡಿದಳು. ಕಣ್ಣೀರು ನಿಂತಿತ್ತು. ನಿನ್ನ ನೀನು ಏನೇ ಅಂದ್ಕೊಂಡಿದ್ದೀಯಾ? ನೀನು ಒಂದು ಹೆಣ್ಣು, ಅದನ್ನು ಮರಿಬೇಡ. ಬೇರೆ ಟೈಮಲ್ಲಾದರೆ ಊರಿಗೆ ಕೇಳೋ ಥರ ಮಾತಾಡ್ತೀಯ, ಇವಾಗೆ ಮಾತಾಡೋಕ್ಕೆ ಕಡೆ ಪಕ್ಷ ಕೂಗೋಕಾದ್ರೂ ಬಾಯಿರಲಿಲ್ವ ನಿಂಗೆ? ನೀನು ನಿನ್ನ ರಕ್ಷಣೆ ಮಾಡಿಕೊಳ್ಳೋಕೆ ಆಗಲ್ವ? ದೊಡ್ಡದಾಗಿ ಹೇಳಿದೆ ಅವತ್ತು ನನ್ನ ಅಜ್ಜಿ ಗಂಡಿನ ಥರ ಬೆಳೆಸಿದ್ದಾಳೆ ಅಂತ. ಇವಾಗ ಗೊತ್ತಾಯ್ತಾ ಹೆಣ್ಣು ಹೆಣ್ಣಾಗಿರಬೇಕು ಅಂತ? ಊರು ಸುತ್ತಿ ಕಂಡೋ ಕಂಡವರ ಹತ್ತಿರ ಜಗಳ ಮಾಡಿಕೊಂಡ್ರೆ ಹೀಗೆ ಆಗೋದು. ಇವತ್ತು ನಾನು ಬಂದೆ ಸರಿ, ನಾನು ಬರದೇ ಇದ್ದಿದ್ರೆ ನಿನ್ನ ಪರಿಸ್ಥಿತಿ ಏನಾಗ್ತಿತ್ತು ಗೊತ್ತಾ? ಇನ್ಮೇಲಾದರೂ ಹೆಣ್ಣಿನ ಥರ ಇರೋದು ಕಲಿ ಎಂದು ಕೋಪದ ಕೈಗೆ ಬುದ್ಧಿ ಕೊಟ್ಟು ನುಡಿದ. ಅವಳ ಕನ್ನ ಹನಿಯೊಂದು ಜಾರಿತ್ತು. ಅವನ ಮಾತುಗಳು ಸಹಿಸದೆ ಓಡಿ ಹೋಗಿ ಬಾತ್ರೂಮ್ ಸೇರಿದಳು. ಮತ್ತೆ ಮಾಡಿದ್ದು ಅದೇ ತಣ್ಣೀರು ಸ್ನಾನ. ಅದೆಷ್ಟು ನೋಯಿಸುವೆ ಹುಡುಗ ಆ ನೊಂದ ಹೃದಯಕ್ಕೆ. ನಿನ್ನ ಸಾಂತ್ವನ ಬೇಕಿದೆ ಆ ನಿನ್ನ ಜೀವಕ್ಕೆ. ನನ್ನದೇನೂ ತಪ್ಪಿಲ್ಲ ಎಂದು ಕೂಗಿ ಹೇಳುವ ಆಸೆ ನನಗಿದೆ. ಆದರೇನು ಮಾಡಲಿ, ನನ್ನ ಪರಿಸ್ಥಿತಿ ಹೀಗಿದೆ. ನನ್ನ ಅಪ್ಪನೂ ಕೇಳುತ್ತಿಲ್ಲ ನನ್ನ ಮಾತನ್ನು. ಅಳುವಾಗಲೂ ಸಾಂತ್ವನ ನೀಡಲಿಲ್ಲ ಅಮ್ಮನು. ಇಂದು ದೇವರು ಕಿತ್ತುಕೊಂಡ ನನ್ನ ಧ್ವನಿ, ನನಗೂ ಮನಸ್ಸಿದೆ, ಇನ್ನು ಸಹಿಸೇನು ನೋವನ್ನು. ಯಾಕೆ ಯೋಚಿಸುತ್ತಿಲ್ಲ ಅಪ್ಪ ನನ್ನ ದೂರ ಇಡುವ ಮುನ್ನ? ಒಂದು ದಿನವೂ ಅಮ್ಮನ ಮಡಿಲಲ್ಲಿ ಮಲಗಿ ಮಾಡಲಿಲ್ಲ ನಿದ್ದೆಯನ್ನು. ಕೆಟ್ಟವರ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಕಲಿತೆ ಒರಟು ಮಾತನ್ನ. ನಾನು ಹೇಗೆ ಹೇಳಲಿ ನಿನಗೆ ನನ್ನ ಮನದ ನೋವನ್ನು? ಶವರ್ ಕೆಳಗೆ ನಿಂತು ಪದೇ ಪದೇ ಅವನು ಅಂದ ಮಾತುಗಳನ್ನು ನೆನೆದು ದುಃಖಿಸುತ್ತಿದ್ದಾಳೆ ಅವಳು. ಅವಳೇನು ಬೇಕೆಂದೇ ತಂದುಕೊಂಡ ಆಪತ್ತು ಅದು ಅಲ್ಲವಲ್ಲ. ಆದರೆ ನೀನು ಒಂದು ಹೆಣ್ಣು, ಅದನ್ನು ಮರೆಯಬೇಡ ಎಂದು ಹೇಗೆ ಹೇಳಿದ ಅವನು? ನಾನು ಎಂದಾದರೂ ನನ್ನ ಅಳತೆ ಮೀರಿ ನಡೆದಿದ್ದೇನಾ? ನನ್ನ ಮಾತುಗಳು ಮಾತ್ರ ಒರಟು, ನನ್ನ ಮನ ಮೃದು, ಅದೇಕೆ ಯಾರಿಗೂ ಅರ್ಥವಾಗುತ್ತಿಲ್ಲ ಎಂದು ಮಂಡಿಯಲ್ಲಿ ಮುಖ ಹುದುಗಿಸಿ ಅಳುತ್ತಿದ್ದಳು ಧೃತಿ. ಸದ್ಯ ಅವಳಿಗೆ ಬೇಕಿರುವುದು ಪ್ರೀತಿ ತುಂಬಿದ ಸಾಂತ್ವನ. ಪೊಲೀಸ್ ಬಂದು ರಮೇಶ್ ಮತ್ತವನ ಸಂಗಡಿಗರನ್ನ ಎಳೆದೊಯ್ದರು. ಹೋಗುವ ಮುನ್ನ ನಿನ್ನ ಅವಳನ್ನು ಸುಮ್ಮನೆ ಬಿಡುವುದಿಲ್ಲ ಕಣೋ ಎಂದು ಕೂಗಿ ಹೋದ. ತಪ್ಪು ಮಾಡಿದ ರಾಜ, ಅವಳ ಮೇಲೆ ಕೈ ಮಾಡಬಾರದಾಗಿತ್ತು, ಮೊದಲೇ ನೊಂದಿದ್ದಾಳೆ ಎಂದರು ಗೌರಮ್ಮ ಬಾಗಿಲ ಬಳಿ ಕೈಕಟ್ಟಿ ನಿಂತವನಿಗೆ. ಇನ್ನೇನು ಮಾಡಬೇಕಾಗಿತ್ತು ಅಜ್ಜಿ, ಅದೆಷ್ಟು ಮಾತಾಡ್ತಾಳೆ, ಇವಾಗ ಬಾಯಲ್ಲಿ ಏನಿಟ್ಕೊಂಡಿದ್ಲು, ಇಷ್ಟಾದರೂ ಒಂದು ಮಾತು ಆಡಲಿಲ್ಲವಲ್ಲ ಅವಳು ಎಂದವನಿಗೆ ಇನ್ನೂ ಕೋಪ ಕಡಿಮೆಯೇ ಆಗಿಲ್ಲ. ಹೇಗಪ್ಪ ಮಾತಾಡ್ತಾಳೆ ಎಂದರು ಅಜ್ಜಿ. ಅವನು ಆಶ್ಚರ್ಯದಿಂದ ಅವರ ಮುಖ ನೋಡಿದಾಗ ಗಂಟಲು ಕಟ್ಟಿದೆ ಅವಳದ್ದು, ಇನ್ನೂ 2 ದಿನ ಧ್ವನಿ ಬರದು ಇವಳಿಗೆ. ಇಂದು ಶನಿವಾರ ಬೇರೆ, ಉಪವಾಸ ಇದ್ದಳು. ನಿನ್ನೆ ರಾತ್ರಿ ಜ್ವರ ಸಹ ಬಂದಿತ್ತು. ಆದರೂ ನಿದ್ದೆ ಮಾಡದೆ ನಿನಗಾಗಿ ಕೇಕ್ ಮಾಡಿದ್ಲು, ರಾತ್ರಿ ಊಟನೂ ಮಾಡಿಲ್ಲ ಎಂದು ಅವಳ ರೂಮಿನೆಡೆಗೆ ಹೆಜ್ಜೆ ಹಾಕಿದರು. ಏನು, ಅವಳಿಗೆ ಧ್ವನಿ ಇಲ್ಲವೇ ಎಂದು ಯೋಚಿಸಿದವನಿಗೆ ಬೆಳಿಗ್ಗೆ ಶಾಂಭವಿ ಥ್ರೋಟ್ ಇನ್ಫೆಕ್ಷನ್ ಎಂದದ್ದು ನೆನಪಾಯಿತು. ಕೋಪದ ಕೈಗೆ ಬುದ್ಧಿ ಕೊಟ್ಟು ಮತ್ತೊಮ್ಮೆ ತಪ್ಪು ಮಾಡಿದೆ. ಅಂದೂ ಸಹ ತಪ್ಪು ಮಾಡದ ಅವಳ ಮೇಲೆ ಕೈ ಮಾಡಿದೆ. ಅವಳೆಷ್ಟು ನೊಂದಿದ್ದಳೋ ಅಂದು ಮತ್ತೆ ಮತ್ತೆ ತಪ್ಪು ಮೇಲೆ ತಪ್ಪು ಕೈ ಹೊತ್ತ.
ದುರ್ಗವ್ವ, ಏ ದುರ್ಗವ್ವ, ಬಾಗಿಲು ತೆಗಿಯೇ, ಇವಾಗಾಗಿರೋದೇ ಸಾಕು, ಮತ್ತೆ ಅದೇ ತಪ್ಪು ಮಾಡಬೇಡ, ನನ್ನ ಬಂಗಾರ ಅಲ್ವಾ, ತೆಗಿಯಮ್ಮ ಬಾಗಲ ಎಂದು ಬಾತ್ರೂಮ್ ಹೊರಗಡೆ ನಿಂತು ಕರೆಯುತ್ತಿದ್ದರು ಗೌರಮ್ಮ. ಆದರೆ ಅತ್ತ ಕಡೆಯಿಂದ ಶೂನ್ಯ ಪ್ರತಿಕ್ರಿಯೆ. ದುರ್ಗವ್ವ ಎಂದು ಎಷ್ಟೇ ಕರೆದಳು ಅವಳು ಉತ್ತರಿಸದೇ ಇದ್ದಾಗ ಭಯಗೊಂಡು ರಜತನ್ನ ಕರೆದರು. ರಾಜಾ, ರಾಜಾ, ಬಾರಪ್ಪ ಇಲ್ಲಿ, ಅವಳು ಬಾಗಿಲು ತೆಗೀತಿಲ್ಲ ಎಂದವರ ಧ್ವನಿಗೆ ಒಂದೇ ಉಸಿರಿಗೆ ಓಡಿ ಬಂದ. ನೋಡಪ್ಪ, ಅವಾಗ್ಲಿಂದ ಕರೀತಿದ್ದೀನಿ, ಯಾಕೋ ಬಾಗಿಲೇ ತೆಗೀತಿಲ್ಲ ಎಂದವರ ಭಯ ಅವನ ಮನವನ್ನು ಹೊಕ್ಕಿತ್ತು. ಒಂದೆರಡು ಬಾರಿ ಗುದ್ದಿದ, ಬಾಗಿಲು ತೆರೆಯಿತು. ಒಳಗೆ ನೋಡಿದರೆ ಕಾಲುಗಳ ಬಿಗಿದಪ್ಪಿ ಮುದುಡಿ ನಡುಗುತ್ತಿದ್ದಾಳೆ ಧೃತಿ. ಅವಳೆಡೆ ಓಡಿ ಬಂದರು ಇಬ್ಬರು. ಧೃತಿ, ಧೃತಿ, ಕಣ್ಬಿಡು ಎಂದವನ ಮಾತಿಗೂ ಉತ್ತರವಿಲ್ಲ. ಅವಳ ಹಣೆ ಮುಟ್ಟಲು ಜ್ವರ ನೆತ್ತಿಗೇರಿದೆ. ಅವಳನ್ನು ಎತ್ತಿಕೊಂಡವನೇ ಮಂಚದ ಮೇಲೆ ಮಲಗಿಸಿ, ಅಜ್ಜಿ ನೀವು ಅವಳ ಬಟ್ಟೆ ಬದಲಿಸಿ, ನಾನು ಡಾಕ್ಟರ್ ಕರ್ಕೊಂಡು ಬರ್ತೀನಿ ಎಂದು ಓಡಿದ. ಅವನು ಡಾಕ್ಟರ್ ಜೊತೆ ಬರುವ ಹೊತ್ತಿಗೆ ಅವಳ ಬಟ್ಟೆ ಬದಲಾಯಿಸಿ ಗಂಜಿ ಮಾಡಿ ಬಿಸಿನೀರು ಕಾಯಿಸುತ್ತಿದ್ದರು ಅಜ್ಜಿ. ಜೊತೆಗೆ ಅವಳ ಹಣೆಗೆ ತಣ್ಣೀರು ಪಟ್ಟಿ ಹಾಕಿದ್ದರು. ಅವಳ ಸ್ಥಿತಿ ಕಂಡು ಅವರ ಮನದಲ್ಲೂ ನೋವು. ಅದೆಷ್ಟು ಪ್ರೀತಿಸುವ ಜೀವ ಅದು. ಅವರಿಗೆ ಜ್ವರ ಜಾಸ್ತಿಯಾಗಿದೆ, ಮಾತ್ರೆ 4 ಗಂಟೆಗೆ ಕೊಡಿ, ತಣ್ಣೀರು ಬಟ್ಟೆ ಬದಲಾಯಿಸ್ತೀರಿ ಎಂದರು ಅವಳ ಪರೀಕ್ಷಿಸಿದವರು. ಹಾಗೇ ಆಗಲಿ ಸರ್ ಎಂದು ಅವರನ್ನು ಕಳಿಸಿ ಮನೆಗೆ ಮರಳಿದ ರಜತ್. ಅವಳಿಗಿನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಆದರೆ ಲಡ್ಡು ಮಾಮ, ಲಡ್ಡು ಮಾಮ ಎಂದು ಕನಿವರಿಸುವುದು ಬಿಟ್ಟಿರಲಿಲ್ಲ. ಬಾರಪ್ಪ ಕೂತ್ಕೋ ಎಂದವರ ಮಾತಿಗೆ ದೂರದಲ್ಲೇ ಕೈಕಟ್ಟಿ ನಿಂತು ನೋಡುತ್ತಿದ್ದವ ಅವಳ ಹತ್ತಿರ ಬಂದು ಕೈಕಾಲು ಕಟ್ಟಿದ ಕಡೆ ರಕ್ತ ಹೆಪ್ಪುಗಟ್ಟಿ ಕೆಂಪಾಗಿತ್ತು. ಅದರಿಂದಲೇ ತಿಳಿಯುತ್ತಿತ್ತು ಅವನು ಬಿಗಿದ ಬಿಗಿತ ಎಷ್ಟು ಗಟ್ಟಿಯಾಗಿದೆ ಎಂದು. ಅವಳು ಮುದ್ದ ಮುಖದ ಮೇಲೆ ಅವನದೇ ಕೈಗುರಿತು. ಅವಳ ಹಣೆಯಲ್ಲಿ ಪಟ್ಟಿ. ಒಂದು ಕ್ಷಣ ಒಂದು ಕಡೆ ಕೂರದ ಹುಡುಗಿ ಇಂದು ಪ್ರಜ್ಞಾಹೀನಳಾಗಿ ಮಲಗಿದ್ದಾಳೆ. ಅವಳ ಸ್ಥಿತಿ ಕಂಡು ಅವನ ಮನ ಕರಗಿತು. ಅವಳ ಕನವರಿಕೆ ಕಂಡು ಅವನ ಕಣ್ಣಲ್ಲಿ ತೆಳುವಾದ ನೀರು ತುಂಬಿತು. ಅವಳು ನಮ್ಮನೆಗೆ ಬಂದಾಗಿನಿಂದ ಈ ಸಮಸ್ಯೆ ಇದೆ ಕಣಪ್ಪ. ಅವಳು ಮನೆಯಲ್ಲಿ ನೆನೆದಾಗ, ತಣ್ಣೀರಲ್ಲಿ ತಲೆ ನೆನೆಸಿಕೊಂಡಾಗ ಶೀತ ಜ್ವರ ವಿಪರೀತವಾಗಿ ಹೀಗೆ ಆಗುತ್ತೆ. ಆದರೆ ಈ ಬಾರಿ ಉಪವಾಸ ಇದ್ದ ಕಾರ ಜಾಸ್ತಿನೇ ಸುಸ್ತಾಗಿದೆ. ಅವಳು ಅವಳ ರಕ್ಷಣೆಗಾಗಿ ತುಂಬ ಹೋರಾಡಿದ್ಲು ಕಣಪ್ಪ. ಆದರೆ ಆ ರಾಕ್ಷಸನ ಮುಂದೆ ಅವಳ ಬಲ ಕ್ಷೀಣಿಸಿತ್ತಷ್ಟೇ. ಇದೇನೂ ಮೊದಲ ಬಾರಿಯಲ್ಲ, ಇದು ಆಗಲೇ ಮೂರನೇ ಬಾರಿ. 2 ಸಲ ಅವಳನ್ನು ಅವಳು ಹೇಗೆ ಕಾಪಾಡಿಕೊಂಡು ಬಂದಿದ್ದಳು. ಆದರೆ ಇಂದು ಆಗುತ್ತಿಲ್ಲ ಎಂದು ನಿಟ್ಟುಸಿರು ಬಿಟ್ಟರು. ಈಗ ಅವಳ ಧ್ವನಿ ಹೋಗಲು ಅವಳೇನು ಮಾಡಿಕೊಂಡಳು ಎಂದು ಬೇಸರದ ಧ್ವನಿಯಲ್ಲಿ ಕೇಳಿದ. ಅವಳ ಮಾಮ ಕಣಪ್ಪ, ಎಲ್ಲದಕ್ಕೂ ಕಾರಣ ಅವಳ ಮಾಮ ಎಂದರು. ಹೇಗೆ ಎಂದು ಅವರ ಮುಖ ನೋಡಿದ. ಅವಳಪ್ಪನಿಗೆ ರಾಜಕೀಯ ಹುಚ್ಚು. ಆದರೆ ಮಂತ್ರಿ ಮಗ ವಿಕಾಸನ ಜೊತೆ ಮದುವೆ ಮಾತುಕತೆ ಆಡಿದ್ದಾನೆ.
ಅವಸರವಾಗಿ ನಿಶ್ಚಿತಾರ್ಥವೂ ಕೂಡ ಮಾಡಿದ್ದಾನೆ. ಆದರೆ ಇವಳಿಗೆ ಅವಳ ಲಡ್ಡು ಮಾಮ ಇಷ್ಟ. ಅವರಪ್ಪ ಅವನು ಸತ್ತು 10 ವರ್ಷ ಆಗಿದೆ ಅಂದರೂ ಕೇಳುತ್ತಿಲ್ಲ. ಅವನಿಗಾಗಿ ಕಾಯ್ತಿದ್ದಾಳೆ. ನಿನ್ನೆ ಅವನೇನೋ ತಪ್ಪಾಗಿ ನಡೆದುಕೊಂಡನಂತೆ, ಅದಕ್ಕೆ ಬೇಜಾರಾಗಿ ಹೀಗೆ ಮಾಡಿಕೊಂಡಿದ್ದಾಳೆ. ಅವಳಿಗೆ ಬೇಜಾರಾದರೆ ಹೀಗೆ ಮಾಡೋದು ಅವಳು ಎಂದರು. ಅವಳಿಗೆ ಇಷ್ಟ ಇಲ್ಲ ಅಂತ ಹೇಳೋದಲ್ವಾ ಅಜ್ಜಿ, ಈ ಥರ ಹಿಂಸೆ ಪಡೋದಕ್ಕಿಂತ ಎಂದ. ಅದು ಹೇಗಾಗುತ್ತಪ್ಪ, ಅವಳಪ್ಪ ಸಾಯುವ ನಾಟಕ ಮಾಡಿ ಅವಳನ್ನು ಇದಕ್ಕೆ ಒಪ್ಪಿಸಿದ. ಪ್ರತಿದಿನ ದೇವರಲ್ಲಿ ಅವಳು ಬೇಡಿಕೊಳ್ಳುವುದು ಒಂದೇ, ಅವಳ ಮಾವನನ್ನು. ಇದೊಂದು ವರ್ಷ ಟೈಮ್ ಕೊಟ್ಟಿದ್ದಾನಂತೆ ಅವಳ ಮಾವನಿಗಾಗಿ. ಅವನು ಬರದೇ ಇದ್ದರೆ ಓದು ಮುಗಿದ ನಂತರ ವಿಕಾಸನ ಜೊತೆ ಮದುವೆ ಎಂದು ಅವರು ಹೇಳುವಾಗ ಧೃತಿಗೆ ತುಸು ಎಚ್ಚರವಾಯಿತು. ಅದೆಷ್ಟು ತಪ್ಪು ತಿಳಿದೆ ನಾನಿನ್ನ, ನೀನು ಪಾಪ ಕಣೆ. ಆ ರಾಜಶೇಖರ್ನ ಸ್ವಾರ್ಥಕ್ಕೆ ನಿನ್ನ ಬಲಿ ಮಾಡ್ತಾ ಇದ್ದಾನೆ. ವಿಕಾಸ್ ಜೊತೆ ನಿನ್ನ ನೋಡಿ ಹೊಟ್ಟೆ ಕಿಚ್ಚುಪಟ್ಟು ಕೆಟ್ಟದಾಗಿ ಮಾತನಾಡಿದೆ. ಕ್ಷಮಿಸು ಇದೊಂದು ಬಾರಿ, ಮುಂದೆ ಎಂದೂ ಹೀಗೆ ಆಗದಂತೆ ನೋಡಿಕೊಳ್ಳುವೆ ಎಂದು ಮನದಲ್ಲೇ ಕ್ಷಮೆ ಕೋರಿದ. ಮತ್ತೆ ಸಿಗುವ ಅಭಿಪ್ರಾಯವನ್ನು ತಿಳಿಸಿ.